ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇರುವಂತಹ ವಿಚಾರ ಏನಂದರೆ, ಪ್ರತಿ ತಿಂಗಳು ನೀವು ಮನೆಯಲ್ಲೇ ಕುತ್ಕೊಂಡು 7,000ದವರೆಗೂ ಹಣವನ್ನು ದುಡಿಬೋದು. ಸೊ ಗರಿಷ್ಠ ಮಟ್ಟ 21,000ದ ತನಕ ಹಣವನ್ನು ದುಡಿಬೋದು. ಹಾಗೆಯೇ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಬಿಡುಗಡೆ. ಸೊ ಯಾವಾಗ ಹಣ ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ, ಹಾಗೆಯೇ ಸೊ ಯಾರ್ಯಾರಿಗೆ ಸಿಗತ್ತೆ ಈ 16ನೇ ಕಂತಿನಲ್ಲಿ ಹಣ ಅನ್ನೋದನ್ನ ಸ್ಪಷ್ಟೀಕರಣವನ್ನು ಕೊಡ್ತೀನಿ. ಹಾಗೆ ನರೇಂದ್ರ ಮೋದಿಜಿಯವರು ಹೇಳಿರುವ ಹಾಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಸೊ 11,000 ಹಣ ಮಹಿಳೆಯರ ಖಾತೆಗೆ ಜಮಾ ಆಗತ್ತೆ. ಸೊ ಯಾವ ಯಾವ ಮಹಿಳೆಯರಿಗೆ 11,000 ಹಣ ಸಿಗತ್ತೆ, ಯಾವ ರೀತಿಯಲ್ಲಿ ನಿಮಗೆ ಹಣ ಸಿಗತ್ತೆ ಅನ್ನೋದ್ರ ಬಗ್ಗೆ ಕೂಡ ಕ್ಲಾರಿಟಿಯನ್ನು ಕೊಡ್ತೀನಿ. ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಸೊ ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂಥ ಮಾಹಿತಿ ಇರೋದಿಲ್ಲ, ಹಾಗೆ ನೀವು ಅರ್ಜಿಯನ್ನು ಹಾಕೋದಿಲ್ಲ, ಹಾಗೆ 11,000 ಕೂಡ ಪಡ್ಕೊಳಕ್ಕೆ ಆಗಿರೋದಿಲ್ಲ. ಯಾವ ರೀತಿಯಾಗಿ ನೀವು ಹಣವನ್ನು ಪಡ್ಕೋಬೋದು ಏನು ಅನ್ನೋದ್ರ ಬಗ್ಗೆ ಕೂಡ ಕ್ಲಾರಿಟಿ ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಮಾಡಿ, ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಹಾಗೆ ನನ್ನ ಇನ್ನೊಂದು ಹೊಸ ಚಾನಲ್ ಇದೆ, ಲತಾ ನಿಹಾಲ್ ವ್ಲಾಗ್ಸ್ ಅಂತ. ಆ ಚಾನಲ್ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಹೋಗಿ ಚೆಕ್ ಮಾಡಿ, ಆ ಚಾನಲ್ಗೆ ಕೂಡ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಮೊದಲು ನಾನು ಹೇಳ್ತಿರುವಂಥ ವಿಚಾರ, ಮನೆಯಲ್ಲೇ ಕುತ್ಕೊಂಡು ನೀವು 7,000ದಿಂದ 21,000ದವರೆಗೂ ದುಡಿಬೋದು. ಇದ್ರ ಬಗ್ಗೆ ಇನ್ಫಾರ್ಮೇಷನ್ನ ಮೊದಲು ಕೊಟ್ಬಿಡ್ತೀನಿ. ತುಂಬ ಜನ ಮಹಿಳೆಯರು ಮನೆಯಲ್ಲೇ ಕುತ್ಕೊಂಡು ವರ್ಕ್ ಫ್ರಮ್ ಹೋಮ್ ಜಾಬ್ ಮಾಡಬೇಕು ಅಂತ ಇರ್ತೀರಾ. ಸೊ ಯಾವುದೇ ರೀತಿಯಾಗಿ ಸರಿಯಾಗಿ ಕೆಲಸ ಸಿಗ್ತಾ ಇರಲ್ಲ, ಅಥವಾ ಮುಂಚಿತವಾಗಿ ಹಣವನ್ನು ಕಟ್ಟಬೇಕಾಗತ್ತೆ, ಅಥವಾ ಟ್ರಾವೆಲಿಂಗ್ ಮಾಡಬೇಕಾಗತ್ತೆ, ತುಂಬ ಕಷ್ಟ ಆಗಿರುತ್ತೆ. ಆದರೆ ನೀವು ಮನೆಯಲ್ಲೇ ಕುತ್ಕೊಂಡು ವರ್ಕ್ ಫ್ರಮ್ ಹೋಮ್ ಒಂದು ಜಾಬನ್ನು ಮಾಡ್ತಾ 7,000ದಿಂದ 21,000 ತನಕ ದುಡಿಬೋದು. ಸೊ ಈ ವಯಸ್ಸಿಗೆ ಯಾವುದೇ ರೀತಿಯಾಗಿ ನಿಮಗೆ ಲಿಮಿಟೆಡ್ ಅಂತ ಇರೋದಿಲ್ಲ. 18 ವರ್ಷ ಮೇಲ್ಪಟ್ಟಾಗಿರಬೇಕು ನಿಮ್ಮ ವಯಸ್ಸು, 70 ವರ್ಷದ ಒಳಗಿರಬೇಕು. ಸೊ ಹಾಗೆ ಪ್ರತಿಯೊಬ್ಬ ಮಹಿಳೆಯರು ಕೂಡ ಈ ಯೋಜನೆಗೆ ಅರ್ಜಿಯನ್ನು ಹಾಕ್ಬೋದು. ಅಥವಾ ಯಾವುದೇ ರೀತಿಯಾಗಿ ಈ ಕ್ಯಾಸ್ಟ್ ಅವರೇ ಅಪ್ಲೈ ಮಾಡಬೇಕು, ಈ ಕ್ಯಾಸ್ಟ್ ಅವರೇ ಅಪ್ಲೈ ಮಾಡಬೇಕು ಅಂತ ಯಾವುದೇ ರೀತಿಯ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇಲ್ಲ. ಸೊ ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಹಾಕ್ಬೋದು. ಸೊ ಹಾಗೆಯೇ ಈ ಓದಿನ ಮಿತಿ ಬಂದ್ಬಿಟ್ಟು ನಿಮ್ಮ ವಯಸ್ಸು 18 ವರ್ಷ ಮೇಲ್ಪಟ್ಟಾಗಿರಬೇಕು, ಅಂದರೆ SLC ಪೂರ್ತಿಯಾಗಿ ಕಂಪ್ಲೀಟಾಗಿ ಪಾಸ್ ಆಗಿರಬೇಕು ನೀವು ಅರ್ಜಿಯನ್ನು ಹಾಕಲಿಕ್ಕೆ. ಸೊ ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಹಾಕ್ಬೋದು ಮಹಿಳೆಯರು. ಸೊ ಹೇಗೆ ಹಣವನ್ನು ಪಡ್ಕೊಳೋದು ಅಂತ ನೀವು ಕೇಳೋದಾದರೆ, ಇಲ್ಲಿ ನೀವು ಪ್ರತಿ ತಿಂಗಳು ನಿಮ್ಮ ಖಾತೆಗೆ 7,000 ರೀತಿ ಹಣ ಬರ್ತಾ ಹೋಗುತ್ತೆ. ನೀವು ನಿಮ್ಮ ಹತ್ತಿರದಲ್ಲಿರುವಂಥ ಸೈಬರ್ ಸೆಂಟರ್ಗಳಲ್ಲೋ ಅಥವಾ ಗೌರ್ಮೆಂಟ್ ಸೆಂಟರ್ಗಳಲ್ಲಿ ಹೋಗಿ ಅರ್ಜಿಯನ್ನು ಹಾಕ್ಬೋದು. ಸೊ ನೀವು ಪ್ರೈವೇಟ್ ಸೆಂಟರ್ಗಳಲ್ಲಿ ಅರ್ಜಿಯನ್ನು ಹಾಕ್ತೀರಾ, ಡೆಫಿನೆಟ್ಲಿ ನಿಮಗೆ ಚಾರ್ಜಸ್ ಆಗುತ್ತೆ. ಗೌರ್ಮೆಂಟ್ ಸೆಂಟರಲ್ಲಿ ಅಲ್ಲಿ ಏನು ಚಾರ್ಜಸ್ ಇರುತ್ತೆ ಅದನ್ನೇ ಅಪ್ಲೈ ಮಾಡ್ತಾರೆ. ಕೆಲವೊಂದು ಕಡೆ ಫ್ರೀ ಇರ್ಬೋದು, ಕೆಲವೊಂದು ಕಡೆಯಲ್ಲಿ ಫ್ರೀ ಇಲ್ಲದೇನೂ ಇರ್ಬೋದು. ಹಾಗೇನೆ ಯಾವುದೇ ರೀತಿಯಾಗಿ ಕೊನೆ ದಿನಾಂಕ ಅಂತ ಇಲ್ಲ.
ಜೊತೆಗೆ ಈ ಅರ್ಜಿಯನ್ನು ಹಾಕಲಿಕ್ಕೆ ನಿಮಗೆ ಒಂದು ಪಾಸ್ಪೋರ್ಟ್ ಸೈಜಿನ ಫೋಟೋ ಬೇಕಾಗತ್ತೆ, ಆಧಾರ್ ಕಾರ್ಡ್ ಬೇಕಾಗತ್ತೆ. ಹಾಗೆ ನೀವು SLC complete ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ನಿಮ್ಮ ಮಾರ್ಕ್ಸ್ ಕಾರ್ಡ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಸೊ ನೆಕ್ಸ್ಟು ಅರ್ಜಿಯನ್ನು ಹಾಕಿದ ನಂತರ ಹೇಗೆ ನೀವು ಕೆಲಸವನ್ನು ಮಾಡಬೇಕು ಅಂತ, ಈ ಯೋಜನೆಯಲ್ಲಿ ಕೆಲಸ ಮಾಡೋರು ಸೊ ಮೊದಲನೇದಾಗಿ ನೀವು ಒಂದು LIC agent ರೀತಿ ಕೆಲಸವನ್ನು ಮಾಡಬೇಕಾಗತ್ತೆ. LIC agent ಅಂದರೆ ಮನೆ ಮನೆ ಸುತ್ತಬೇಕು ಅಂತ ಇಲ್ಲ, ಅಥವಾ ಎಲ್ಲೋ ಹೋಗ್ಬಿಟ್ಟು 1 ಅವರ್ 2 ಅವರ್ ಕ್ಲಾಸ್ ತೊಗೋಬೇಕು ಅಂತ ಇಲ್ಲ, ಆ ರೀತಿ ಏನಿಲ್ಲ. ಸೊ ನಿಮಗೆ ಯಾರು LIC ಮಾಡಬೇಕು ಅಂತ ಅನಿಸ್ತಾ ಇದ್ದಾರೆ, ನಿಮ್ಮ ಫ್ರೆಂಡ್ ಸರ್ಕಲಲ್ಲಾಗಿರ್ಬೋದು ಅಥವಾ ಸಂಘ ಸಂಸ್ಥೆಗಳಲ್ಲೋ ಅಥವಾ ರಿಲೇಟಿವ್ಸಲ್ಲೋ ಅಥವಾ ಅಕ್ಕಪಕ್ಕ ಮನೆಯವರು ಯಾರು LIC ಮಾಡಬೇಕು ಅಂತ ಇದ್ದರೆ ನೀವು ಒಂದು LIC agent ರೀತಿಯಲ್ಲಿ ಕೆಲಸ ಮಾಡಬೇಕಾಗತ್ತೆ. ಅವರಿಗೆ ನಿಮ್ಮ ಹತ್ತಿರದಲ್ಲಿರುವಂಥ LICಯನ್ನು ಎಕ್ಸ್ಪ್ಲೇನ್ ಮಾಡಿ ಅವರಿಗೆ ಒಂದು LICಯನ್ನು ಮಾಡಿಸಿದ್ರೆ ಆಯಿತು. ಸೊ ನಿಮಗೆ 7,000 ಸ್ಯಾಲ್ರಿ ಸಿಗುತ್ತೆ, ಪ್ಲಸ್ 2,000 ಇನ್ಸೆಂಟಿವ್ ಸಿಗುತ್ತೆ. ಅಂದರೆ 2,000 ಹೇಗೆ ಇನ್ಸೆಂಟಿವ್ ಸಿಗುತ್ತೆ ಅಂದರೆ, ನೀವು ಒಂದು LICಯನ್ನು ಮಾಡಿಸಿದ್ರೆ ಅವರಿಗೆ 2,000 ಇನ್ಸೆಂಟಿವ್ ಸಿಗುತ್ತೆ. ಈ ಥರ ನೀವು ತಿಂಗಳಿಗೆ ಒಂದು 5ರಿಂದ 6 ನೀವು ಏನು ಮಾಡ್ಬೋದು, LICಯನ್ನು ಮಾಡಿಸ್ಬೋದು. ಪ್ಲಸ್ 2,000 ಸ್ಯಾಲ್ರಿ ಬರುತ್ತೆ, ಇನ್ಸೆಂಟಿವ್ ಕೂಡ ಆ್ಯಡ್ ಆಗ್ತಾ ಹೋಗುತ್ತೆ. ಪ್ರತಿ ತಿಂಗಳು ನಿಮ್ಮ ಖಾತೆಗೆ ಹಣ ಜಮಾ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಆದರೆ ನೀವು ಯಾವ ಖಾತೆ ನಂಬರನ್ನು ಕೊಟ್ಟಿರ್ತೀರೋ ಬ್ಯಾಂಕಿಗೆ, ಆ ಬ್ಯಾಂಕಿಗೆ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು. ಇದು ಸರ್ಕಾರದಿಂದನೇ ಹಣ ಬರುವಂಥದ್ದು. ಸೊ ಈ ಯೋಜನೆ ಹಾಗೆ ಈ ಕೆಲಸವನ್ನು ಬಿಡುಗಡೆ ಮಾಡಿರುವಂಥದ್ದು ನಮ್ಮ ನರೇಂದ್ರ ಮೋದಿಜಿಯವರು. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ, ಇದು ಸರ್ಕಾರದಿಂದ ಬಂದಿರೋದು ಅಂದರೆ ಒಳ್ಳೆಯ ಕಂಪ್ನಿ ಹಾಗೆ ಒಂದು ಟ್ರಸ್ಟೆಡ್ ಜಾಬ್ ಅಂತಲೇ ಹೇಳ್ಬೋದು. ಸೊ ಈಗ ಎಲ್ಲೋ ಹೋಗಿ ನೀವು ಹಣವನ್ನು ಕಟ್ಟಿ ಮೋಸ ಹೋಗೋದಕ್ಕಿಂತ ಈ ರೀತಿ ಜಾಬ್ಗಳನ್ನ ನೀವು ಮಾಡೋದ್ರಿಂದ ಮನೇಲೇ ಕುತ್ಕೊಂಡು ಟೈಮ್ ಸ್ಪೆಂಡ್ ಆಗುತ್ತೆ, ಜೊತೆಗೆ ಹಣ ಕೂಡ ಬರುತ್ತೆ, ಒಂದು ನಂಬಿಕೆಯಲ್ಲಿ ಕೆಲಸವನ್ನ ಮಾಡ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಯಾರಿಗಾರು ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ಆಗಿ ಅರ್ಜಿಯನ್ನು ಹಾಕಿ ನೀವು ಕೂಡ ಸೊ ಪಾಲ್ಗೊಳ್ಳಿ, ಮನೆಯಲ್ಲೇ ವರ್ಕ್ ಫ್ರಮ್ ಹೋಮ್ ಜಾಬನ್ನು ಮಾಡಿ. ನೆಕ್ಸ್ಟ್ gruhaLaxmi ಯೋಜನೆ. ಸೊ ಉಚಿತ gruhaLaxmi ಯೋಜನೆ 15 ಕಂತಿನ ಹಣವನ್ನ ಪ್ರತಿಯೊಬ್ಬರು ಕೂಡ ಪಡ್ಕೊಂಡಿದ್ದೀರಾ. ಅಂದ್ರೆ 30,000 ನಿಮ್ಮ ಖಾತೆಗೆ ಜಮಾ ಆಗಿದೆ. ಹಾಗೆ ನೀವು ಹಣವನ್ನ ಕೂಡ ಸೇವ್ ಮಾಡ್ಕೊಂಡಿದ್ದೀರಾ ಅಥವಾ ಖರ್ಚು ಮಾಡಿರ್ಬೋದು ಅಥವಾ ನೀವು ಇಟ್ಕೊಂಡಿರ್ಬೋದು. ಸೊ ಇದು gruhaLaxmi ಯೋಜನೆ 15 ಕಂತಿನ ಹಣದ ಅಪ್ಡೇಟು. ಇನ್ನು 16ನೇ ಕಂತಿನ ಹಣ, 16ನೇ ಕಂತಿನ ಹಣವನ್ನು ಕೂಡ ಇದೇ ತಿಂಗಳಲ್ಲೇ ಬಿಡುಗಡೆ ಮಾಡ್ತಾ ಇದ್ದಾರೆ. ಇದೇ ಡಿಸೆಂಬರ್ 25ನೇ ತಾರೀಕಿಂದ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಬಿಡುಗಡೆ. ಸೊ ಸಾಕಷ್ಟು ಜನ ಹೇಳ್ತಾ ಇದ್ದೀರಾ, gruhaLaxmi ಯೋಜನೆ 16ನೇ ಕಂತಿನ ಹಣ ಬಂದಾಯ್ತಾ, ನಮ್ಗಿನ್ನೂ ಜಮಾ ಆಗಿಲ್ವಾ, ಯಾವಾಗ ಜಮಾ ಆಗತ್ತೆ, ನಮ್ಮ ಜಿಲ್ಲೆಗೆ ಇನ್ನೂ ಬಂದಿಲ್ಲ ಅನ್ನೋದು ತುಂಬಾ ಜನಕ್ಕೆ ಗೊಂದಲ. ಸ್ನೇಹಿತರೆ, ಇನ್ನೊಂದು ಕ್ಲಾರಿಟಿಯನ್ನ ಕೊಡ್ತೀನಿ. ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣವನ್ನ ಇನ್ನು ಯಾವ ಜಿಲ್ಲೆಗೂ ಕೂಡ ಸರ್ಕಾರ ಬಿಡುಗಡೆ ಮಾಡಿಲ್ಲ. ಹಾಗೆಯೇ ಸರ್ಕಾರವು ಕೂಡ ಯಾರ ಖಾತೆಗೂ ಕೂಡ ಹಣವನ್ನು ವರ್ಗಾವಣೆ ಮಾಡಿಲ್ಲ. ಜೊತೆಗೆ DBT ಮುಖಾಂತರ ಹಣವನ್ನು ಇನ್ನೂ ಸರ್ಕಾರ ಟ್ರಾನ್ಸ್ಫರೇ ಮಾಡಿಲ್ಲ ಬ್ಯಾಂಕಿಗೂ ಕೂಡ. ಯಾರು ಕೂಡ ಇದನ್ನು ನಂಬಲಿಕ್ಕೆ ಹೋಗಬೇಡಿ. ಹಾಗೆ ಇದು ಖಂಡಿತ ಸುಳ್ಳು ಮಾಹಿತಿ. ಸರ್ಕಾರ gruhaLaxmi ಯೋಜನೆ 16ನೇ ಕಂತಿನ ಹಣವನ್ನು ಇನ್ನೂ ಕೂಡ ಯಾರ ಖಾತೆಗೂ ಬಿಡುಗಡೆ ಮಾಡಿಲ್ಲ. ಸೊ ಈ ಜಿಲ್ಲೆಗಳಿಗೆ ಫಸ್ಟ್ ಬರುತ್ತೆ ಅಂತ ನೀವು ಅಂದ್ಕೋಬೋದು, ಖಂಡಿತ ಇಲ್ಲ. ನಮ್ಮ ಕರ್ನಾಟಕದಲ್ಲಿರುವಂಥ ಪ್ರತಿ ಒಂದು ಜಿಲ್ಲೆಗಳಿಗೂ ಸೊ ಜಮಾ ಆಗತ್ತೆ. ಹಾಗೆ ಒಟ್ಟಿಗೆ ಜಮಾ ಆಗಲ್ಲ. ಸೊ 1 or 2-3 ಡೇಸಲ್ಲಿ ಒಟ್ಟಾರೆಯಾಗಿ 16ನೇ ಕಂತಿನ ಹಣ ನಿಮ್ಮ ಖಾತೆಗೆ ಸಿಗತ್ತೆ. ಈಗಾಗಲೇ ನೀವು 30,000 ಅಂದರೆ 30,000ವನ್ನು ಪಡ್ಕೊಂಡಿದ್ದೀರಾ. ಇನ್ನೇನು 2,000, 32,000 ಬರುತ್ತೆ. ಇದೇ ಇನ್ನೇನು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಹೊಸ ವರ್ಷ ಕೂಡ ಬರ್ತಾ ಇದೆ. ಸೊ ಇದರಿಂದ ಸಾಕಷ್ಟು ಜನಕ್ಕೆ ಬೇಗನೆ ಹಣ ಬರಲಿ ಅನ್ನೋದು ಕೂಡ ಕಾಯ್ತಾ ಇದ್ದಾರೆ. ಹೊಸ ಡ್ರೆಸ್ ತೊಗೊಳಕ್ಕಾಗಿರ್ಬೋದು. ಸೊ ನಿಮಗೆ gruhaLaxmiyojane ಹಣದಿಂದ ಉಪಯೋಗ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗೆಯೇ ಸೊ ಇನ್ನೊಂದು ವಿಷಯವನ್ನು ಹೇಳಬೇಕು, ಹಾಗೆ 11,000 ಹಣವನ್ನು ಹೇಗೆ ಪಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ. ಸ್ನೇಹಿತರೆ, ನಿಮಗೆ ಎಲ್ಲರಿಗೂ ಕೂಡ ಗೊತ್ತಿದೆ, ಮಹಿಳೆಯರಿಗೆ 11,000 ಬರುವಂತಹ ಯೋಜನೆ ಇದನ್ನ ಮೋದಿಜಿಯವರು ಜಾರಿಗೆ ತಂದಿದ್ದು. ಯಾವ ಮಹಿಳೆಯರಿಗೆ ಬರುತ್ತೆ ಅನ್ನೋದು ಕೂಡ ಈ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೆ. ಯಾರು ಡೆಲಿವರಿ ಆಗಿರ್ತಾರೋ ಅವರಿಗೆ, ಅಂದ್ರೆ ಈಗ ಮಗು ಆಗಿರತ್ತಲ್ಲ ಹೆಣ್ಣು ಮಕ್ಕಳಿಗೆ ಬರುವಂಥದ್ದು. ಸೊ ಒಂದೇ ಸರಿ ಬರೋದಿಲ್ಲ ಈ ಹಣ 11,000. ಫಸ್ಟ್ ತಿಂಗಳಲ್ಲಿ 5,000, ಆಮೇಲೆ 3,000, ಆಮೇಲೆ 3,000, ಆಮೇಲೆ 1,000 ಥರ ಹಾಕ್ತಾ ಹೋಗ್ತಾರೆ. ಸೊ ಇದೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದೇ. ಸೊ ನೀವ್ಯಾರು ಅರ್ಜಿಯನ್ನು ಹಾಕಿ ಈ ಯೋಜನೆ ಅಡಿಯಲ್ಲಿ ಹಣವನ್ನು ಪಡ್ಕೊತಾ ಇದ್ರೆ ಡೆಫಿನೆಟ್ಲಿ ಪಡ್ಕೊಳ್ಳಿ. ಅಥವಾ ಗೊತ್ತಿಲ್ಲದೆ ಇರೋರು ತುಂಬ ಜನ ಇದ್ದಾರೆ, ಪಾಪ ಅವರಿಗೂ ಕೂಡ ತಲುಪೋ ಹಾಗೆ ಮಾಡಿ, ಅವರು ಕೂಡ ಪ್ರತಿ ತಿಂಗಳು ಹಣವನ್ನು ಪಡ್ಕೊಳ್ಳಿ. ಯಾಕಂದರೆ ಈಗ ತುಂಬ ಜನ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ನಾರ್ಮಲ್ ಡೆಲಿವರಿನೋ ಅಥವಾ ಸಿಸರಿಂದ ಆಗ್ತಾ ಇರ್ತಾರೆ, ಅವರಿಗೆ ಒಂದೊಂದು ರೂಪಾಯಿ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರ್ತಾರೆ. ಇಲ್ಲಿ ಎಲ್ಲರೂ ಕೂಡ ರಿಚ್ ಇರಲ್ಲ, ಎಲ್ಲರೂ ಕೂಡ ಪೂರ್ ಇರಲ್ಲ, ಎಲ್ಲರಿಗೂ ಕೂಡ ಅನುಕೂಲ ಆಗೋದಕ್ಕೆ ಒಳ್ಳೆಯ ಸಹಾಯ ಆಗುತ್ತೆ. ಯಾರು ಇನ್ನೂ ಅರ್ಜಿಯನ್ನು ಹಾಕ್ತಾ ಇದ್ರೆ ಮೋದಿಜಿಯವರು ತಂದಿರುವಂಥ ಯೋಜನೆಗೆ ದಯವಿಟ್ಟು ಅರ್ಜಿಯನ್ನು ಹಾಕಿ. ನಿಮ್ಮನೆ ಹತ್ರ ಅಕ್ಕಪಕ್ಕದಲ್ಲಿ ಯಾರು ಪ್ರೆಗ್ನೆಂಟ್ ವುಮೆನ್ಗಳು ಅಥವಾ ಡೆಲಿವರಿ ಆದಂಥವ್ರು ತಾಯಂದಿರಿದ್ರೆ ದಯವಿಟ್ಟು ಅವ್ರಿಗೂ ತಿಳಿಸ್ಕೊಡಿ. ಅವರು ಕೂಡ ಇದರ ಉಪಯೋಗ ಪಡ್ಕೊಂಡು ಅವರಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಸಹಾಯ ಆಗಲಿ ಅನ್ನೋದಕ್ಕೆ ನನ್ನ ಅಭಿಪ್ರಾಯವನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಅವರಿಗೆ ತಿಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಹಾಗೆ ನನ್ನ ಚಾನಲ್ನ ಹೊಸ ಚಾನಲ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ಸೊ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಆ ಚಾನಲಲ್ಲಿ ಡೈಲಿ ವ್ಲಾಗ್ ಮಾಡ್ತೀನಿ. ಸೊ ಈಗ ಒಂದು 3-4 ಡೇಸಿಂದ ವ್ಲಾಗ್ನ ಮಾಡ್ತಾ ಇಲ್ಲ, ಇನ್ನು ಮುಂದೆ ಕಂಟಿನ್ಯೂ ಆಗಿ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸೊ ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸ್ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.